ಹೋರಾಟಕ್ಕೆ, ಹೊಡೆದಾಟಕ್ಕೆ ಬಲಿಯಾಗೋದು ಬಡವರ ಮಕ್ಕಳೇ. ಸೈಲೆಂಟ್ ಆಗಿ ಶೂಟಿಂಗ್ ಮುಗಿಸಿ ವೈಲೆಂಟ್ ಆಗಿ ರಿಲೀಸ್ ಆಗೋಕೆ ರೆಡಿ ಆಗ್ತಿದೆ ಸಿಸಿಎಲ್ ಸಿಕ್ಸರ್ ರಾಜೀವ್ ಅವರ ಕಾಲೋನಿ ಸಿನಿಮಾ. ಟೈಟಲ್ ಕೇಳಿದಾಗ ಕ್ಯಾಶುವಲ್ ಸ್ಟೋರಿ ಇರ್ಬೋದು ಅನ್ಸೋದು ನಿಜ. ಆದರೆ ಈ ಸಿನಿಮಾದಲ್ಲಿ ಬಡವರ ಧ್ವನಿ ಇದೆ, ಒಂದು ಡೀಪ್ ಎಮೋಷನ್ಸ್ ಇದೆ. ಜೊತೆಗೆ ಟ್ರೈಲರ್ ನೋಡಿದಾಗ ಅನ್ನಿಸ್ತು, ಈ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಆಕ್ಷನ್ಸ್ ಆಗಿರ್ಬೋದು, ಲವ್ ಎಮೋಷನ್, ಫ್ರೆಂಡ್ಶಿಪ್ ಅಂಡ್ ಅದರ ಜೊತೆಗೆ ಪಾಲಿಟಿಕ್ಸ್, ಇನ್ನು ಅನೇಕ ವಿಚಾರಗಳಿವೆ. ಒಟ್ನಲ್ಲಿ ಕಂಪ್ಲೀಟ್ ಪ್ಯಾಕೇಜ್ ಸಿನಿಮಾ ಅಂತಾನೆ ಹೇಳ್ಬಹುದು. ಬೇಗೂರು ಕಾಲೋನಿ ರೂರಲ್ ಕತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸ್ಟ್ರಾಂಗ್ ಕಂಟೆಂಟ್ ಇರುವಂತಹ ಸಿನಿಮಾ. ಉಸಿರೇ ಉಸಿರೇ ಲವ್ ಸ್ಟೋರಿ ನಂತರ ಇವಾಗ ಬೇಗೂರು ಕಾಲೋನಿ ಸ್ಟೋರಿ ಜೊತೆ ಬರ್ತಿದ್ದಾರೆ ರಾಜು ಅಂಡ್ ಟೀಮ್. ನಿರ್ದೇಶಕ ಬಂದು ಫ್ಲೈಯಿಂಗ್ ಕಿಂಗ್ ಮಂಜು ಅಂತ, ನಿರ್ಮಾಪಕರು ಎಂ ಶ್ರೀನಿವಾಸ್. ಈ ಸಿನಿಮಾದ ಎರಡು ಸಾಂಗ್ಸ್ ಕೂಡ ಸಖತ್ ಇಷ್ಟ ಆಯ್ತು ನಂಗೆ. ಅದರಲ್ಲೂ ರಾ ರಾ ರಾಘವ ಸಾಂಗ್ ಅಂತೂ ಸೂಪರ್ ಆಗಿದೆ. ಇದೇ ಜನವರಿ 31ಗೆ ಸಿನಿಮಾ ರಿಲೀಸ್ ಆಗ್ತಿದೆ. ರಾಜೀವ್ ಅವರಿಗೆ ಇದೊಂದು ಕಮ್ ಬ್ಯಾಕ್ ಮೂವಿ ಆಗುತ್ತೆ ಅನ್ನೋದಕ್ಕೆ ಯಾವುದೇ ಸಂಶಯವಿಲ್ಲ. ಬೇಗೂರು ಕಾಲೋನಿ ಟ್ರೈಲರ್ ಮತ್ತೆ ಸಾಂಗ್ಸ್ ಆನಂದ ಆಡಿಯೋದಲ್ಲಿ ರಿಲೀಸ್ ಆಗಿದೆ. ನೋಡದವರು ಆದಷ್ಟು ಬೇಗ ನೋಡಿ ಅಂತ ಹೇಳ್ತಾ, ಕನ್ನಡ ಸಿನಿಮಾಗಳನ್ನ ಥಿಯೇಟರ್ನಲ್ಲೇ ನೋಡಿ ಸಪೋರ್ಟ್ ಮಾಡಿ.